ಇಂಥ ಒಂದು ಶಿಕ್ಷಕರ ದಿನಾಚರಣೆಯನ್ನು ಅದು ಕೂಡ ಇಂತಹ ಸಾನ್ನಿಧ್ಯ ಕೇಂದ್ರದಲ್ಲಿ ಆಚರಿಸಿರುವಂಥದ್ದು ತುಂಬ ಒಂದು ಅರ್ಥಪೂರ್ಣವಾದಂತಹ ಕೆಲಸ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಬಹುಶಃ ನಾನು ಇಂಥ ಒಂದು ಕೇಂದ್ರಕ್ಕೆ ಪ್ರಥಮ ನನ್ನ ವಿಸಿಟ್ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನನಗೆ ಒಂದು ಭಾವನಾತ್ಮಕವಾಗಿ ತುಂಬ ಒಂದು ಹೃದಯ ತುಂಬಿ ಬಂದಿದೆ. ಅದರಲ್ಲಿ ಮಕ್ಕಳಿಗೆ ಕೌಶಲ್ಯ ಅಭಿವೃದ್ಧಿ ಬೇಕಾದಂಥ ಯಾವುದೇ ಸಾಮಗ್ರಿಗಳು ಬೇಕಾದರೂ ಕೂಡ ಒಂದು ಲಕ್ಷದಷ್ಟು ಮೊತ್ತದ ಸಹಾಯವನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಖಂಡಿತವಾಗಿ ಕೂಡ ಇಲ್ಲಿ ಬಂದಾಗ ಜೀವನ ಅಂದರೆ ಏನು, ಲೈಫ್ ಅಂದರೆ ಏನು, ಅಥವಾ ಒಂದು ಇಂಥ ಮಕ್ಕಳಲ್ಲಿ ಕೂಡ ನಾವು ದೇವರನ್ನು ಕಾಣುವಂಥ ಮನುಷ್ಯರಾಗಬೇಕು. ನಾವು ಖಂಡಿತವಾಗಿ ಕೂಡ ನಮ್ಮ ಕೈಯಲ್ಲಾದಂತಹ ಸಪೋರ್ಟನ್ನು ಸಾಮಾಜಿಕವಾಗಿ ಮಾಡುವ ಮುಖಾಂತರ ನಾವು ಕೂಡ ಒಂದು ಪುಣ್ಯಕ್ಕೆ ಭಾಗವಹಿಸಬೇಕು ಅಂತ ಎಲ್ಲರಿಗೂ ಕೂಡ ನಾವು ಪ್ರಾರ್ಥನೆ ಮಾಡುವಂಥದ್ದು. ನಾನು ದೇವರ ಹತ್ರ ಖಂಡಿತ ನಿಮಗೆ ಎಲ್ಲರಿಗೂ ಕೂಡ ಮುಖ್ಯವಾಹಿನಿಗೆ ಬರಲಿಕ್ಕೆ ದೇವರು ಶಕ್ತಿ ಕೊಡಲಿ ಅಂತೇಳಿ ಭಕ್ತಿಯಿಂದ ನಾನು ನಂಬಿರುವಂಥ ಎಲ್ಲ ದೈವದೇವರುಗಳಿಗೆ ನಮಸ್ಕರಿಸುತ್ತಾ, ನಿಮ್ಮಲ್ಲಿ ನಾನು ಖಂಡಿತ ನನ್ನ ನಂಬಿದ ಎಲ್ಲ ದೇವರುಗಳು ನಿಮ್ಮ ಮುಖದಲ್ಲಿ ನಾನು ನೋಡ್ತೇನೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಇಡ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್. Thank you.